ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರುಪೀಠದ ಶ್ರೀ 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 ಶಿವಾನಂದಪುರಿ ಮಹಾಸ್ವಾಮೀಜಿಗಳ ಸನ್ನಿಧಾನಕ್ಕೆ ನಮಸ್ಕರಿಸುತ್ತಾ, ಮಾಜಿ ಸಚಿವರು ಮತ್ತು ಮಾಜಿ ಸಂಸದರಾದ ಶ್ರೀ ಅಡಗೂರು ವಿಶ್ವನಾಥ್ರವರೇ, ಸ್ನೇಹಿತರು ಮತ್ತು ಕಾಳಿದಾಸ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸಂಘದ ಅಧ್ಯಕ್ಷರಾದ ಶ್ರೀ ದೇವರಾಜರವರೇ ಮತ್ತು ಈ ಸಮಾರಂಭದ ಕೇಂದ್ರ ಬಿಂದುವಾದಂಥ ಶ್ರೀ ಪುರುಷೋತ್ತಮ ದಾಸ್ ಹೆಗಡೆಯವರೇ ಹಾಗೂ ಎಲ್ಲ ಗಣ್ಯರೇ, ನಾನಿಲ್ಲಿ ನೋಡಲಿಕ್ಕೆ ಬಂದವನ್ನ ಮಾತಾಡಲಿಕ್ಕೆ ಬಂದು ನಿಲ್ಲಿಸ್ಕೊಂಡಿದ್ದಾರೆ. ಈಗಾಗಲೇ ಸಮಯ ಆಗಿದೆ ಮತ್ತು ಸ್ವಾಮೀಜಿಗಳ ಮಾತನ್ನು ನಾವು ಕೇಳಬೇಕಾಗಿದೆ. ಆದ್ದರಿಂದ ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಕೆಲವೊಂದು ಪುರುಷೋತ್ತಮ ದಾಸ್ ಹೆಗಡೆಯವರು ಬರೆದಿರ್ತಕ್ಕಂಥ ಪುಸ್ತಕದ ಬಗ್ಗೆ ನಿನ್ನೆ ಬಂದವರು ನನ್ನನ್ನು ಬಂದು ಸಮಾರಂಭಕ್ಕೆ ಬನ್ನಿ ಅಂತ ಕರೆದರು. ಇದು ನನ್ನ ಡ್ಯೂಟಿ, ನಾನು ಬರ್ತೀನಿ ಅಂತಂದೆ, ನನ್ನ ಕರ್ತವ್ಯ, ನಾನು ಬರ್ತೀನಿ ಅಂತ. ಯಾಕೆಂತಂದರೆ ಪುಸ್ತಕ ಬರೆಯೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ಮೇಘದೂತದಂಥ ಮಹಾಕವಿ ಕಾಳಿದಾಸನ ಬಗ್ಗೆ, ಅವನ ಕೃತಿ ಬಗ್ಗೆ ಬರೆಯೋದು ಅಂತಂದರೆ ಬಹಳ ಕಷ್ಟವಾದ ಕೆಲಸ. ಹಾಗಾಗಿ ಅದೇ ಕುತೂಹಲದಿಂದ ಪುಸ್ತಕನ ಕೂಡ ನಾನು ಮೇಲೆ ಕಣ್ಣಾಡಿಸ್ದೆ. ಕಾಳಿದಾಸ ಬರೆದಿದ್ದೆಲ್ಲ ಅಮರ ಕಾವ್ಯಗಳೇ. ಅವನದು ಅಭಿಜ್ಞಾನ ಶಾಕುಂತಲಂ ಆಗ್ಬೋದು, ಮಾಲವಿಕಾಗ್ನಿಮಿತ್ರ ಆಗ್ಬೋದು, ವಿಕ್ರಮೋರ್ವಶೀಯಂ ಆಗ್ಬೋದು, ಈ ನಾಟಕಗಳು, ಕುಮಾರ ಸಂಭವ, ರಘುವಂಶದಂಥ ಮಹಾಕಾವ್ಯಗಳು, ಮತ್ತು ಋತು ಸಂಹಾರ, ಮೇಘದೂತ, ಈ ಥರದ ಎಲ್ಲ ಕಾವ್ಯಗಳ ಬಗ್ಗೆನೂ ನಾವು ಕೇಳಿದ್ದೇವೆ. ಆದರೆ ಅದನ್ನೆಲ್ಲ ಓದಿದ್ದೀವ ಅಂತ ಹೇಳಿದ್ರೆ ಬಹಳ ಕಡಿಮೆ. ಎಲ್ಲೋ ಸಾಹಿತ್ಯ ಆಸಕ್ತರು ಸ್ವಲ್ಪ ಓದಿರ್ಬೋದು, ನಮ್ಮಂಥವ್ರಂತೂ ಸಾಧ್ಯನೇ ಇಲ್ಲ. ಇಂಜಿನಿಯರಿಂಗ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರು ಮೇಲ್ಮೇಲೆ ಅಭ್ಯಾಸ ಮಾಡಿರ್ತೇವೆ ಅಥವಾ ತಿಳ್ಕೊಂಡಿರ್ತೇವೆ, ಜಾಸ್ತಿ ಮಾಡಿ ಗೂಗಲ್ ಮಾಡಿ ತಿಳ್ಕೊಂಡ್ಬಿಡ್ತೇವೆ ಏನಾದರೂ ಬೇಕು ಅಂತ ಹೇಳಿದ್ರೆ. ಈಗ ಯೋಚನೆ ಮಾಡೋ ಶಕ್ತಿನೂ ಹೋಗಿದೆ, ಅಧ್ಯಯನ ಮಾಡೋ ಶಕ್ತಿ ಕೂಡ ಹೊರಟೋಗಿದೆ. ಸೊ ಈಗ ಒಂಥರ ಸಿದ್ಧತೆ ನಮಗಂತೂ ಇಲ್ಲ ಅದನ್ನೆಲ್ಲ ತಿಳ್ಕೊಳ್ಳಿಕ್ಕೆ. ಸ್ವಿಗ್ಗಿ ಕಾಲ, ಏನಾದರೂ ಬೇಕಂತ ಹೇಳಿದ್ರೆ ಹೋಗಿ ಸ್ವಿಗ್ಗಿಗೆ ಆರ್ಡರ್ ಮಾಡಿದ್ರೆ ಮನೆ ಬಾಗಿಲಿಗೆ ಬಂದ್ಬಿಡು. ಉಪ್ಪಿನಕಾಯಿ ಬೇಕು ಅಂತಂದ್ರೂ ನಾವು ಮನೆ ಬಾಗಿಲಿಗೆ ತಂದ್ಕೊಳ್ಬೋದು, ಏನು ಮಾಡಬೇಕಂತ ಅನ್ನೋ ಕಷ್ಟ ಇಲ್ಲ. ಅಂತ ಇದರಲ್ಲಿ ಆ ಸ್ವಿಗ್ಗಿಯನ್ನು, ಜೀನಿಯನ್ನು ಕರೆದು ನಾವು ಆರ್ಡರ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಆ ಕೆಲಸವನ್ನು ಇಲ್ಲಿನ ಪುರುಷೋತ್ತಮ ದಾಸ್ ಹೆಗಡೆಯವರು ಮಾಡಿದ್ದಾರೆ, ಸ್ವಿಗ್ಗಿ ಕೆಲಸ ಮಾಡಿದ್ದಾರೆ. ಕಾಳಿದಾಸನ ಮೇಘದೂತನ ಸಾರಾಂಶವನ್ನು ನಮಗೆ ಉಣಬಡಿಸಲಿಕ್ಕೆ ರೆಡಿ ಫುಡ್ ಕೊಟ್ಟಿದ್ದಾರೆ. ಇದನ್ನು ನಾವು ಓದೋದಿಲ್ಲ ಅಂತ ಹೇಳಿದ್ರೆ ಬಹಳ ಕಷ್ಟ ಆಗ್ತದೆ. ಒಟ್ಟಾರೆಯಾಗಿ ಓದೋದು ಕಷ್ಟ ಅಂದ್ರೂ ಇವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಅದನ್ನು ನಾವು ಸಾರಾಂಶವನ್ನು ನಾವು ತಗೊಂಡ್ರೆ, ಅದರ ಸಾರವನ್ನು ನಾವು ಇಳಿಸ್ಕೊಂಡ್ರೆ ಸಾಕು, ಆ ಪುಸ್ತಕ ಬರೆದವರ ಕೆಲಸನೂ ಸಾರ್ಥಕ ಆಗ್ತದೆ ಮತ್ತು ನಮ್ಮ ಜೀವನನೂ ಸಾರ್ಥಕ ಆಗ್ತದೆ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ಬರೀ ಒಂದೇ ಅದನ್ನು ಹಾಗಾಗಿ ತಂದೆ ನಮಗೆ ಇಟ್ಟಿಲ್ಲ. ಅದು ಅವರು ಪುಸ್ತಕದ ಶೀರ್ಷಿಕೆನೇ ಹೇಳುವಾಗ ವಿವಿಧ ಕೋನಗಳಲ್ಲಿ ಅದನ್ನು ನೋಡಿದ್ದಾರೆ, ಅವಲೋಕನ ಮಾಡಿದ್ದಾರೆ. ಅದು ಕೂಡ ಬಹಳ ಇಂಪಾರ್ಟೆಂಟ್. ಯಾಕೆಂತಂದರೆ ಬಹಳ ಅಪಭ್ರಂಶಗಳಾಗಿ ಬಂದಿದ್ದಾವೆ ನಮಗೆ ಹಿಂದೆ. ಇತಿಹಾಸಗಳೆಲ್ಲ ಯಾವಾಗ ಪುರಾಣಗಳಾಗ್ತವೆ, ಆ ಪುರಾಣಗಳಾದ ಮೇಲೆ ಅದಕ್ಕೆ ಬೇರೆ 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 ರೆಕ್ಕೆ ಪುಕ್ಕಗಳೆಲ್ಲ ಸೇರ್ಕೊಂಡು ಹೊರಟೋಗ್ತವೆ. ಅದನ್ನು ವೈಚಾರಿಕತೆ ದೃಷ್ಟಿನಲ್ಲಿ ನೋಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನಾವು ಅದು ಮಾಡೋದ್ರಿಂದಲೇ ಈ ಹಿಂದೆ ನಡೆದಿದ್ದ ಇತಿಹಾಸ, ಪುರಾಣ ಇವೆಲ್ಲ ನಮಗೆ ಮುಂದಕ್ಕೆ ದಾರಿದೀಪ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಜನರಲ್ಲಿ ಇವತ್ತಿನ ಯಾಂತ್ರಿಕ ಜೀವನದಲ್ಲಿ ನಮಗೆ ಉಸಿರು ಬಿಗಿ ಹಿಡ್ಕೊಂಡು ಈಜುವಂಥ ಕೆಲಸ ಇರ್ತದೆ. ವಿಶ್ರಮ ಮಾಡ್ಕೊಳ್ತೀವಿ ಅಂದರೂ ಅದು ತೇಲಿಕ್ಕೆ ಅಷ್ಟೇ ಹೊರತು ಮತ್ತೆ ನಾವು ಈಜಲೇಬೇಕು. ದಡ ಸೇರೋದಂತೂ ಬಹಳ ಕಷ್ಟ ಇದೆ. ಅಂಥದ್ರಲ್ಲಿ ಈ ಪ್ರಕೃತಿ ಸೌಂದರ್ಯವನ್ನು ಸವಿಲಿಕ್ಕೆ ಮತ್ತು ಈ ರಮಣೀಯ ಪ್ರಕೃತಿಯ ಭಾಗವಾಗಿ ನಾವು ಬದುಕಿರೋದಕ್ಕೆ ಮೊದಲು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅದಕ್ಕಾಗಿ ನಮ್ಮ ಮಹಾಕವಿಗಳು ರಚಿಸಿಕೊಟ್ಟಂಥ ಮಹಾಕಾವ್ಯವನ್ನು ತಮ್ಮ ವರ್ಣನೆಯಿಂದ, ತಮ್ಮ ಒಳಧ್ವನಿಯಿಂದ ಮತ್ತು ಪ್ರತಿ ಜೀವಿಗಳ ಮನೋದೀಪವನ್ನು ಬೆಳಗಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಕೃತಿಗಳನ್ನ ಓದಬೇಕು. ಓದೋಂಥಕ್ಕೆ ಎಷ್ಟು ಸುಲಭ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅಂತದನ್ನು ಈಗಿನ ಲೇಖಕರು ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಇದನ್ನು 2 ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದೆ ಈ ಪುಸ್ತಕವನ್ನು ಬರೀಲಿಕ್ಕೆ ಅಂತ ಕೂಡ ಹೆಗಡೆಯವರು ಮೊನ್ನೆ ಹೇಳಿದರು. ಬಹಳ ಸ್ತುತ್ಯವಾದ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಯಶಸ್ಸು ಸಿಗಲಿ, ಅವರಿಂದ ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳು ಹೊರಬರಲಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತೇನೆ.